ಎಷ್ಟೊಂದು ಎರೆಹುಳ ಇದೆ. ಇದು ರೈತನ ಮಿತ್ರ. ಹೌದು, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಹಣ್ಣಾಗಲಿ ತರಕಾರಿ ಆಗಲಿ ಸೊಪ್ಪಾಗಲಿ ಏನೇ ಆದರೂ ನಾವು ಸ್ವಲ್ಪ ಮನಸ್ಸು ಮಾಡಿ ಒಂದು ಪಾಟಲ್ಲಾಗಿರ್ಬೋದು ಅಥವಾ ಒಂದು ಗ್ರೋ ಬ್ಯಾಗಲ್ಲಾಗಿರ್ಬೋದು ಅಥವಾ ಇದ್ದ ಸ್ವಲ್ಪ ಜಾಗದಲ್ಲಿ ನಾವೇನಾದರೂ ಸಾವಯವ ಕೃಷಿಯಲ್ಲಿ ಅಂದರೆ ಸೆಗಣಿಯ ಗೊಬ್ಬರ ಅಥವಾ ಹಟ್ಟಿ ಗೊಬ್ಬರನ ಅಥವಾ ಎರೆಹುಳು ಗೊಬ್ಬರನ ಏನಾದರೂ ಮಾಡಿ ಹಾಕಿದರೆ ಸೊಂಪಾಗಿ ಬೆಳೀತದೆ ಮತ್ತು ನಮ್ಮ ಆರೋಗ್ಯಕ್ಕೆ ಅದು ತುಂಬ ಒಳ್ಳೆಯದು. ನಾನಿದು ಎರಡು ತಿಂಗಳ ಹಿಂದೆ ಸುಧಾ ಸಂದೀಪ್ ಅವರು ನನಗೆ ಎರೆಹುಳ ಸ್ವಲ್ಪ ಕೊಟ್ಟಿದ್ದರು. ಮತ್ತು ನಾನು ಅಷ್ಟೇ ನಮ್ಮ ಮನೆ ಪಕ್ಕದಲ್ಲಿ ಎಲ್ಲ ಸಿಕ್ಕಿದಂಥ ಸಣ್ಣ ಸಣ್ಣ ಎರೆಹುಳಗಳನ್ನೆಲ್ಲ ಇದರೊಳಗಡೆ ಹಾಕಿದರೆ ಇದು ಎರಡು ತಿಂಗಳಿಂದ ಮಾಡಿರುವಂತಹ ಗೊಬ್ಬರ. ಎರೆಹುಳ ಗೊಬ್ಬರ ತಯಾರು ಮಾಡೋದಕ್ಕೆ ಹೆಚ್ಚೇನು ಸಾಮಗ್ರಿ ಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ಒಡೆದೋಗಿರುವಂತಹ ಬಕೆಟು ತೂತ ಮಾಡಿಕೊಂಡು ಅದನ್ನು ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಆನ್ಲೈನಲ್ಲೂ ವರ್ಮಿ ಕಾಂಪೋಸ್ಟ್ ಬಿನ್ ಅಂತ ಸಿಗುತ್ತೆ. ಇಲ್ಲಾಂದರೆ ಯಾವುದಾದ್ರೂ ಟಬ್ಬು ಈ ಥರ ಇದ್ದರೆ ಅದಕ್ಕೆ ಸುತ್ತ ಹೋಲ್ ಮಾಡಬೇಕು ಮತ್ತು ಕೆಳಗಡೆನೂ ಹೋಲು ಇರಬೇಕು. ಯಾಕಂದರೆ ಎರೆಹುಳುಗಳಿಗೆ ಗಾಳಿ ಆಡಬೇಕು, ಪ್ಲಸ್ ಅದರಲ್ಲಿ ಇರುವಂತಹ ಹೆಚ್ಚಿನ ತೇವಾಂಶದ ನೀರು ಹೊರಗಡೆ ಬರೋಕ್ಕೆ ನಮಗೆ ಅದಕ್ಕೆ ಅನುಕೂಲ ಆಗಿರಬೇಕು. ನಾನಿಲ್ಲಿ ಆಲ್ರೆಡಿ ಟಬ್ಬಿನ ಕೆಳಗಡೆ ಕಾಯಿ ಮೊಟ್ಟೆ ಹಾಕಿದ್ದೀನಿ, ಅಥವಾ ಕಾಯಿದು ಸಿಪ್ಪೆ ಇರ್ತದಲ್ಲ ಒಣಗಿರೋದು, ಅದನ್ನು ಹಾಕಿದ್ದೀನಿ. ಅದನ್ನು ಯಾಕೆ ಹಾಕ್ತೀನಿ ಅಂತಂದರೆ ಎರೆಹುಳುಗಳಿಗೆ ಒಂದು ರೆಸ್ಟ್, ಅದು ಯಾವಾಗಲೂ ಕೆಳಗಡೆ ಇರ್ತದೆ. ಯಾವುದೇ ಪಾಟ್ ಆಗಿರ್ಬೋದು ಟಬ್ ಆಗಿರ್ಬೋದು ಅದರ ಕೆಳಗಡೆ ಇರ್ತದೆ. ಅದರ ಸಂತಾನೋತ್ಪತ್ತಿ ಮತ್ತು ಅದು ಅವತ್ಕೊಳ್ಳುತ್ತೆ, ಆದಷ್ಟು ಕತ್ತಲೆಯನ್ನು ಅದು ಆಶ್ರಯಿಸ್ತದೆ. ಮತ್ತು ಅದು ಕೆಲಸ ಮಾಡೋದು ರಾತ್ರಿ ಹೊತ್ತಾಗಿರೋದ್ರಿಂದ ಅಲ್ಲಿ ಅದಕ್ಕೆ ಏನು ಫ್ರೀಯಾಗಿರಬೇಕು. ಈ ಕಾಯಿ ಮೊಟ್ಟೆ ಅಥವಾ ಕಾರ್ಡ್ಬೋರ್ಡು ಅಥವಾ ನಾವು ಉಪಯೋಗಿಸಿದ ಟಿಶ್ಯೂ ಎಲ್ಲ ಇದೆಯಲ್ಲ, ಅದಕ್ಕೆ ತುಂಬ ಅನುಕೂಲ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ತುಂಬ ಒತ್ತಿ ಎಲೆಗಳನ್ನು ಹಾಕುವಂಗಿಲ್ಲ, ಆದಷ್ಟು ಸ್ಮೂತಾಗಿರಬೇಕು ಮತ್ತು ಅದಕ್ಕೆ ಗಾಳಿ ಆಡಬೇಕು, ಫ್ರೀ ಇರಬೇಕು. ಮೇಲೆ ಕೆಳಗಡೆ ಹೋಗಿ ಬರ ಓಡಾಡ್ತಾವಲ್ವ, ಅದಕ್ಕೆ ಫ್ರೀ ಆಗಿರಬೇಕು. ಮಧ್ಯೆ ಮಧ್ಯೆ ಕಾಯಿ ಮೊಟ್ಟೆ ಸೇರಿಸ್ಕೋಬೇಕು. ಹೀಗೆ ನಾವು ಲೇಯರ್ ಲೇಯರಾಗಿ ಹಾಕಿದ ನಂತರ ನಾವು ಇದಕ್ಕೆ ಸ್ವಲ್ಪ ಸೆಗಣಿ ಜೊತೆಗೆ ಬೆಲ್ಲವನ್ನು ಸೇರಿಸಿ ಕದಡಿ ಹಾಕಬೇಕು. ಅಲ್ಲಿ ಅದು ಕೊಳೀತದೆ ಮತ್ತು ಒಳ್ಳೆಯ ಸೂಕ್ಷ್ಮಾಣುಜೀವಿಗಳು ಅದರಲ್ಲಿ ಉತ್ಪತ್ತಿಯಾಗುತ್ತೆ. ಅಂದರೆ ಎರೆಹುಳುಗಳಿಗೆ ಬೇಕಾಗಿರುವಂತಹ ಪೂರಕವಾಗಿರುವಂಥ ಆಹಾರ ಅಲ್ಲಿ ಉತ್ಪತ್ತಿಯಾಗುತ್ತೆ. ಎರೆಹುಳುಗಳದ್ದು ಕೆಲಸ ಇಷ್ಟೇ, ತಿನ್ನೋದು ಮತ್ತು ಹಿಕ್ಕೆ ಹಾಕೋದು. ಅದು ಹಿಕ್ಕೆ ಹಾಕಿದ ಗೊಬ್ಬರವನ್ನೇ ನಾವು ವರ್ಮಿ ಕಾಂಪೋಸ್ಟ್ ಅಂತ ಕರಿತೀವಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಸಿಟ್ರಿಕ್ ಪದಾರ್ಥಗಳನ್ನು ಹಾಕುವಂಗಿಲ್ಲ. ಅಂದರೆ ನಿಂಬೆಹಣ್ಣು ಸಿಪ್ಪೆ ಅಥವಾ ಕೆಟ್ಟೋಗಿದನ್ನು ಉಪ್ಪಿನಕಾಯಿ ಅಥವಾ ಅನ್ನ ಸಾಂಬಾರು ಹುಳಿ ಪದಾರ್ಥಗಳು ಅವೆಲ್ಲ ಹಾಕುವಂಗಿಲ್ಲ. ಅವು ಹಾಕಿದರೆ ವಾಸನೆ ಬರ್ತದೆ. ಮತ್ತು ನಾನ್ ವೆಜ್ ಹಾಕುವಂಗಿಲ್ಲ, ಬೇಕ್ರಿ ಐಟಮು ಹಾಕುವಂಗಿಲ್ಲ. ಕಾಫಿ ಮಾಡಿ ಉಳಿದಿರುವಂತಹ ಅದರ ಪೌಡ್ರು ಅಥವಾ ಟೀ ಮಾಡಿ ನಾವು ಸೋಸಿರ್ತೀವಲ್ವ ಆ ಪೌಡ್ರು ಅವೆಲ್ಲ ಹಾಕಿದರೆ ಇನ್ನೂ ಅದಕ್ಕೆ ತುಂಬ ಒಳ್ಳೆಯದ ಒಳ್ಳೆಯ ಆಹಾರ ಸಿಕ್ಕಿದಂಗೆ ಆಗ್ತದೆ. ಈ ಥರ ನಾವು ಸೆಗಣಿ ನೀರೆಲ್ಲ ಹಾಕಿದಾಗ ಒಳಗಡೆ ಇರುವಂತಹ ಎಲೆಗಳು ಎಲ್ಲ ಕೊಳಿತವೆ. ಅದು ಈ ಎರೆಹುಳುಗಳಿಗೆ ಒಳ್ಳೆಯ ಆಹಾರವಾಗಿ ಸಿಗ್ತದೆ. ಮತ್ತು ಮಧ್ಯೆ ಮಧ್ಯೆ ನಾವು ಇದಕ್ಕೆ ನೀರು ಚಿಮುಕಿಸ್ತಾ ಇರಬೇಕು ಮತ್ತು ನೋಡ್ಕೋಬೇಕು ಒಣಗಿದೆಯಾ ಅಥವಾ ತೇವಾಂಶ ಜಾಸ್ತಿ ಇದೆಯಾ ಅಂತ ಅಂದ್ಕೊಂಡು. ತೇವಾಂಶ ಜಾಸ್ತಿ ಇದ್ದರೆ ಆ ನೀರು ಸೋರೋದಕ್ಕೆ ಒಳಗಡೆ ಕೆಳಗಡೆಯಿಂದ ಹೋಲ್ ಮಾಡಿರ್ತೀವಲ್ವ, ಕೆಳಗಡೆ ಒಂದು ಏನಾದರೂ ಪಾತ್ರೆ ಇಡಬೇಕು. ಆ ಪಾತ್ರೆಯಿಂದ ಬಂದಿರತಕ್ಕಂತಹ ನೀರಿದೆಯಲ್ಲ, ಅದು ಒಳ್ಳೆಯ ಗೊಬ್ಬರ ಆಗಿರುತ್ತೆ, ಎರೆಜಲ. ಅದನ್ನು ನಮ್ಮ ಗಿಡಗಳಿಗೆ ಸಿಂಪಡಣೆ ಮಾಡಿದರೆ ನಮ್ಮ ಒಳ್ಳೆಯ ಫಲವತ್ತಾದ ಫಸಲು ಸಿಗ್ತದೆ. ಆದಷ್ಟು ಇರುವೆಗಳಿಂದ ಇದನ್ನು ದೂರ ಇಡಬೇಕು. ಮತ್ತು ಕೋಳಿಗಳೇನಾದರೂ ಇದ್ದರೆ ಅದನ್ನು ಕೆದಕಿ ತಿನ್ನುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಎತ್ತರದ ಜಾಗದಲ್ಲಿ ಇಡಬೇಕು, ನೆರಳಲ್ಲಿ ಇಡಬೇಕು. ಮುಖ್ಯವಾಗಿ ಯಾವುದೇ ಸೂರ್ಯನ ಬಿಸಿಲು ಡೈರೆಕ್ಟಾಗಿ ಬೀಳಬಾರ್ದು, ನೆರಳಿರಬೇಕು, ಗಾಳಿನೂ ಆಡಬೇಕು. ನಾನಿದು ಆಲ್ರೆಡಿ ತಯಾರಾಗಿರುವಂತಹ ವರ್ಮಿ ಕಾಂಪೋಸ್ಟು. ಇದನ್ನು ಹುಳಗಳಿಂದ ಗೊಬ್ಬರವನ್ನು ಬೇರೆ ಮಾಡಬೇಕು. ಒಂದು ಒಂದ್ರಿ ತಗೊಂಡು ನಿಧಾನಕ್ಕೆ ಇದನ್ನು ಒಂದ್ರಿ ಮಾಡ್ತಾಯಿದ್ದೀನಿ. ಹುಳಗಳಿಗೆ ಏನು ಪೆಟ್ಟಾಗಬಾರ್ದು ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪನೇ ತಗೊಂಡು ಒಂದ್ರಿ ಮಾಡಿದರೆ <clears throat> ನನಗೆ ಹುಳಗಳೆಲ್ಲ ಸಪ್ರೇಟಾಗಿ ಸಿಗ್ತವೆ. ಈ ಗೊಬ್ಬರವನ್ನು ನಾವು ನಿಧಾ ನೆರಳಿನಲ್ಲಿ ಒಣಗಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಬಿಸಿಲಿನಾಗೆ ಡೈರೆಕ್ಟಾಗಿ ಇಡುವಂಗಿಲ್ಲ. ಹುಳಗಳನ್ನು ಅಷ್ಟೇ ಜೋಪಾನವಾಗಿ ಎತ್ತಿಟ್ಟು ನಾವು ಆ ಮತ್ತೆ ರೆಡಿ ಮಾಡ್ಕೊಂಡಿಟ್ಟಿರ್ತೀವಲ್ವ, ಏನು ಒಣಗಿದ ಎಲೆಗಳೆಲ್ಲ ಹಾಕಿ ಅದಕ್ಕೆ ಕೊಳೆತು ಹೋದ ನಂತರ ಈ ಹುಳಗಳನ್ನು ಅದಕ್ಕೆ ಬಿಡಬೇಕು. ಅಂದರೆ ನಾವು ಆಲ್ರೆಡಿ ನಾವು ಹುಳಗಳನ್ನು ಗೊಬ್ಬರದಿಂದ ಬೇರ್ಪಡಿಸುವ ಸಮಯದಲ್ಲಿ ಮತ್ತೆ ಪುನಃ ಇಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ಯಾಕಂದರೆ ಹುಳಗಳಿಗೆ ಆಹಾರ ಬೇಕು ಬೇಕು. ಎರೆಹುಳುಗಳಲ್ಲಿ ಟೈಗರ್ ವರ್ಮ್ಸು, ರೆಡ್ ವರ್ಮ್ಸು ಇವುಗಳಿಂದ ಆದಷ್ಟು ಬೇಗ ಕಾಂಪೋಸ್ಟು ತಯಾರಾಗ್ತದೆ. ಜಾಸ್ತಿ ಎರೆಹುಳ ಇದ್ದಷ್ಟು ಆದಷ್ಟು ಬೇಗ ಕಾಂಪೋಸ್ಟು ಆಗ್ತದೆ. ನಾವು ಹೆಂಗೆ ಎರೆಹುಳ ಎಷ್ಟು ಹಾಕ್ತೀವ ಆ ಪ್ರಮಾಣದಲ್ಲಿ ನಮಗೆ ಗೊಬ್ಬರ ಸಿಗ್ತದೆ. ಮತ್ತು ನಾವು ಹಾಕುವಾಗ ಇದ್ದ ಎರೆಹುಳುಗಳು ನಾವು ಕಾಂಪೋಸ್ಟ್ ರೆಡಿ ಆದಾಗ ಅದರ ಡಬಲ್ ಅಥವಾ ತ್ರಿಬಲ್ ಆಗಿರ್ತದೆ. ಅದು ನಾವು ಯಾವ ಥರ ಅದಕ್ಕೆ ಆಹಾರ ಪೂರೈಕೆ ಮಾಡ್ತೀವಿ ಅನ್ನೋದರ ಮೇಲೆ ನಿರ್ಧಾರವಾಗ್ತದೆ. ಯಾಕಂದರೆ ಒಂದೊಂದು ಸಲ ನಾವು ಜಾಸ್ತಿ ಅದಕ್ಕೆ ಒಳ್ಳೆ ಫುಡ್ಡು ಕೊಟ್ಟಷ್ಟು, ಅಂದರೆ ಈ ಕಾಂಪೋಸ್ಟ್ ಒಣಗಿರೋದೆಲ್ಲ ಕೊಟ್ಟಷ್ಟು ಅವುಗಳ ಸಂತಾನ ಅಭಿವೃದ್ಧಿನೂ ಜಾಸ್ತಿಯಾಗಿ ಎರೆಹುಳುಗಳ ಮಟ್ಟನೂ ಜಾಸ್ತಿ ಆಗಿರುತ್ತೆ. ನಾನಿಲ್ಲಿ ಬೇರ್ಪಡಿಸಿದಂಥ ಎರೆಹುಳುಗಳ ಜೊತೆಗೆ ಕೆಲವೆಲ್ಲ ಕಾಂಪೋಸ್ಟ್ ಆಗಿರೋದಿಲ್ಲ, ಎಲೆಗಳಾಗಿರ್ಬೋದು, ಕಡ್ಡಿಗಳಾಗಿರ್ಬೋದು, ತೆಂಗಿನ ಕಾಯಿ ಮಟ್ಟೆದು ಇದಿರ್ತದಲ್ಲ ಅದೆಲ್ಲ ಕಾಂಪೋಸ್ಟ್ ಆಗಿರೋದಿಲ್ಲ ನೋಡಿ. ಅದನ್ನು ಮತ್ತೆ ಪುನಃ ಇದ್ರ ಜೊತೆನೇ ಸೇರಿಸ್ಕೋತಾ ಇದ್ದೀನಿ. ನಾನು ಗೊಬ್ಬರದಿಂದ ಎರೆಹುಳು ಬೇರ್ಪಡಿಸುವ ಟೈಮಲ್ಲೇ ಈ ಕಡೆ ಅದಕ್ಕೆ ಬೇಕಾಗಿರುವಂತಹ ಮತ್ತೆ ಕಾಂ ಗೊಬ್ಬರವನ್ನು ರೆಡಿ ಮಾಡಿಟ್ಕೊಂಡಿರ್ತೀನಿ. ಅದಕ್ಕೆ ಬೇಕಾಗಿದ್ದಂಥ ಏನು ಒಣಗಿದ ಎಲೆಗಳನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿ ಪುಡಿ ಪುಡಿಯಾಗಿರುವಂತಹ ಎರೆಹುಳ ಗೊಬ್ಬರ ನನಗೆ ಸಿಕ್ಕಿದೆ. ಆಮೇಲೆ ಇದನ್ನು ಸ್ವಲ್ಪ ಒಣಗಿಸಬೇಕು. ಇದು ತುಂಬ ಹಸಿ ಇರೋದ್ರಿಂದ ಸ್ವಲ್ಪ ಈ ಥರ ಕಾಣಿಸ್ತದೆ. ಒಣಗಿದ ಮೇಲೆ ನಮಗೆ ಮರಳು ಮರಳಾಗಿ ಕೈಗೆ ಸಿಗ್ತದೆ. ಈ ಗೊಬ್ಬರವನ್ನು ಅಷ್ಟೇ ತುಂಬ ದಿನ ಸ್ಟೋರ್ ಮಾಡುವಂಗಿಲ್ಲ. ಯಾಕಂದರೆ ಇದರಲ್ಲಿ ಎರೆಹುಳದ್ದು ಸು ಎಲ್ಲ ಸೂಕ್ಷ್ಮ ಜೀವಿಗಳಿರ್ತಾವಲ್ವ, ಅದು ಮತ್ತೆ ಅಭಿವೃದ್ಧಿ ಆಗಬೇಕಾದ್ರೆ ನಾವು ತಕ್ಷಣದಲ್ಲೇ ಗಿಡಗಳಿಗೆಲ್ಲ ಅದನ್ನು ಹಾಕತ್ತಾ ಬಂದರೆ ಮತ್ತೆ ಅಲ್ಲಿ ಪುನಃ ಎರೆಹುಳುಗಳು ಉತ್ಪತ್ತಿ ಆಗ್ತದೆ. ನೀರನ್ನು ಹಾಕುವಾಗ ಮಾತ್ರ ತುಂಬ ನೋಡಿಕೊಂಡೇ ಹಾಕಬೇಕು. ನೀರಿನ ತೇವಾಂಶ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಎರೆಹುಳುಗಳು ಸಾಯುವಂಥ ಸಂಭವ ಇರ್ತದೆ. ನಾಲ್ಕು ದಿನಕ್ಕೊಂದ್ಸಲ, ಮೂರು ದಿನಕ್ಕೊಂದ್ಸಲ ಅದನ್ನು ಕೈ ಒಳಗಡೆ ನಾವು ಸ್ವಲ್ಪ ಬಗ್ದು ನೋಡ್ಕೋಬೇಕು. ನಮ್ಮಲ್ಲೇ ಸಿಗುವಂತಹ ಕಿಚನ್ ವೇಸ್ಟಲ್ಲೇ ನಾವು ಬೆ ನಮ್ಮ ಗಾರ್ಡನಿಗೆ ಬೇಕಾಗುವಷ್ಟು ಗೊಬ್ಬರವನ್ನು ತಯಾರು ಮಾಡ್ಕೋಬೋದು. ಮಾರ್ಕೆಟಲ್ಲಿ ಸಿಗುತ್ತೆ, ಸಿಗಲ್ಲ ಅಂತ ಏನಿಲ್ಲ. ಆದರೆ ನಾವೇ ತಯಾರಿಸಿ ಮಾಡಿದಾಗ ಅದರದ್ದು ಗುಣಮಟ್ಟ ತುಂಬ ಚೆನ್ನಾಗಿರ್ತದೆ ಮತ್ತು ನಮಗೆ ಅದರ ಬಳಕೆಗೂ ಅಷ್ಟೇ ಒಂಥರ ಖುಷಿ ಸಿಗ್ತದೆ ನಾವು ಅದನ್ನು ಉಪಯೋಗಿಸಿದಾಗಲ್ವ. ಎರೆಹುಳುಗಳೇ ಇಲ್ಲ ಅನ್ನೋರು, ಹೊಸ್ದಾಗಿ ಏನಾದರೂ ಕಾಂ ವರ್ಮಿ ಕಾಂಪೋಸ್ಟ್ ಮಾಡಬೇಕು ಅನ್ನೋರು ಅದಕ್ಕೂ ಏನು ಈ ಬೆಲ್ಲ ಮತ್ತು ಸೆಗಣಿ, ಈ ಒಣಗಿದ ಎಲೆಗಳ ಜೊತೆಗೆ ಒಂದು ಸ್ವಲ್ಪ ಮಣ್ಣನ್ನೆಲ್ಲ ಬೆರೆಸಿ ಒಂದು ಸ್ವಲ್ಪ ದಿನ ಇಟ್ಟರೆ ಅದರಲ್ಲಿ ಆಟೋಮೆಟಿಕ್ಕಾಗಿ ಎರೆಹುಳುಗಳು ಉತ್ಪತ್ತಿಯಾಗ್ತವೆ. ಸ್ವಲ್ಪ ತಾಳ್ಮೆ ಬೇಕು. ಇಲ್ಲ ಅಂತಂದರೆ ನಿಮಗೆ ಆನ್ಲೈನಲ್ಲಿ ಗೊಬ್ಬರ ಸಿಗುತ್ತೆ ಅಥವಾ ಎರೆಹುಳುಗಳನ್ನು ಪರ್ಚೇಸ್ ಮಾಡ್ಬೋದು. ಆ ಥರ ಸೇಲ್ ಮಾಡೋರು ಇರ್ತಾರೆ. ಅಲ್ಲಿಂದ ತಂದು ಹೆಂಗೆ ಅಂದರೆ ದೂರದಿಂದ ಹೋಗಿ ತಂದು ಮಾಡಿ ಅವೆಲ್ಲ ಕಷ್ಟ ಆಗುತ್ತೆ, ಅವೆಲ್ಲ ಬದುಕಬೇಕಲ್ವ. ಈ ಥರ ನೀವು ಮಾಡಿಕೊಂಡ್ರೆ ಯೂಸ್ ಆಗುತ್ತೆ. ಅದಕ್ಕಾಗಿಯೇ ಅನ್ನೋದಲ್ವ ರೈತನ ಮಿತ್ರ ಎರೆಹುಳ ಅಂತ ಅಂದ್ಕೊಂಡು. ಪೂರ್ತಿ ಈಗಿನ ಪರಿಸ್ಥಿತಿಯಲ್ಲಿ ನಾವು ಕೃಷಿಯಲ್ಲಿ ಅದನ್ನು ಬಳಸೋಕ್ಕಾಗಲಿಲ್ಲ ಅಂದರೂ ನಮ್ಮ ಮನೆ ಮಟ್ಟಿಗಾದರೂ ನಾವು ಮಾಡಿಕೊಂಡ್ರೆ ನಮ್ಮ ಆರೋಗ್ಯದ ಕಡೆ ನಾವು ಒಂದು ಕೈ ಹೆಚ್ಚಿಗೆ ಗಮನ ಕೊಟ್ಟಂಗೆ ಆಗ್ತದೆ ಅಂತ ನನ್ನ ಅನಿಸಿಕೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಅಭಿಪ್ರಾಯವನ್ನು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. Thank you.